Hi fam, welcome back to my YouTube channel. ನಾನು Nimma Mane Huduga Balu. ಎಲ್ಲರೂ ಹೇಗಿದ್ದೀರಾ? Hope everybody is doing great ಅನ್ಕೊಳ್ತಾ ನಾನು ಕೂಡ ಸೂಪರ್ ಸಖತ್ ಎಕ್ಸೈಟೆಡ್ ಆಗಿದ್ದೀನಿ. ಸೊ ಇವತ್ತು ನಾನು ಹೊಂಡ ಸರ್ಕಲಲ್ಲಿ ಬಂದಿದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ ಇದು ತುಂಬ ಹೊಸದಾಗಿ ಏನೋ ಮಾಡ್ತಾ ಇದ್ದಾರೆ, ನೀವು ನೋಡ್ಬೋದು ನನ್ನಿಂದೆ. ಸೊ ಏನು ಎತ್ತ ಅಂತ ತಿಳ್ಕೊಳ್ಳೋಣ. ಸೊ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಬನ್ನಿ ಒಳಗಡೆ ಹೋಗೋಣ. ಸರ್ಕಲಲ್ಲಿ ಯಾವ ಥರ ಅರಳಿ ಮರ ಇದೆಯಲ್ಲ ಅಲ್ಲಿ ಮಾಡ್ತಾ ಇದ್ದಾರೆ. ಸೊ ತೋರಿಸ್ತೀನಿ ಬನ್ನಿ ಯಾವ ಥರ ಇರುತ್ತೆ ಅಂತ. ಸೊ ಗೈಸ್, ನೀವು ನೋಡ್ಬೋದು ಸಖತ್ತು ಹಾರ್ಡ್ ಆಗಿದೆ. ಅಂದರೆ ಇದು ಮೋಸ್ಟ್ಲಿ ಕಾರ್ಡ್ಬೋರ್ಡ್ ಶೀಟಿಂದ ಮಾಡಿರೋದು ಅಂದ್ಕೊಳ್ತೀನಿ. ಇದೆಲ್ಲ ನೋಡಿ ಸಖತ್ತ ಮಾಡಿದ್ದಾರೆ ಗೈಸ್, ನಿಜವಾಗ್ಲೂ ಗುಹೆ ಥರನೇ ಕಾಣುತ್ತಾ ಇದೆ. ಗೈಸ್ ನೋಡಿ ಗೈಸ್, ಗುಹೆ ಗುಹೆ ಫುಲ್ ಕತ್ಲು ಇದೆ. ಗೈಸ್ ನಾನು ಇವಾಗ ಒಳಗಡೆ ಬಂದೆ. ಗುಹೆ ಎಕ್ಸಾಕ್ಟ್ಲಿ ಗುಹೆ ಹೆಂಗಿರುತ್ತೋ ಹಂಗೆ ಇದೆ ಮಾತ್ರ, ಸಖತ್ತಾಗಿದೆ. ಈ ಸತಿ ಏನೋ ಡಿಫ್ರೆಂಟಾಗಿ ಸಖತ್ತಾಗಿ ಮಾಡ್ತಾ ಇದ್ದಾರೆ ಹೊಂಡ ಸರ್ಕಲಲ್ಲಿ. ಹೊಂಡ ಸರ್ಕಲ್ಲು ಅರಳಿ ಮರ ಇದೆ ಅಲ್ವಾ, ಅಲ್ಲೇ ಪಕ್ಕದಲ್ಲೇ ಮಾಡ್ತಾ ಇದ್ದಾರೆ, ಗುಹೆ ಥರ ಮಾಡಿದ್ದಾರೆ. ಆಮೇಲೆ ನನ್ನಿಂದ ನೋಡ್ಬೋದು ಇಲ್ಲಿ ಏನೇನೋ ಮಾಡ್ತಾ ಇದ್ದಾರೆ. ತುಂಬಾ ಎಕ್ಸೈಟೆಡ್ ಇದೆ, ಯಾವ ಥರ ಇರುತ್ತೆ ನಾನು ತುಂಬ ಕಾಯ್ತಾ ಇದ್ದೀನಿ ನೋಡೋದಕ್ಕೆ. ಡೆಫಿನೆಟ್ಲಿ ಕಂಪ್ಲೀಟ್ ಆದ ಡೆಫಿನೆಟ್ಲಿ ಬಂದು ವಿಡಿಯೋ ಮಾಡ್ತೀನಿ ಇಲ್ಲಿ. ಓ ಸೂಪರ್ ಆಗಿದೆ ಗುರು. ಬನ್ನಿ ನೋಡೋಣ, ಯಾರಾದ್ರೂ ಸಿಕ್ಕರೆ ಮಾತಾಡ್ಸೋಣ ಅಂತ. ಸೊ ಗೈಸ್, ನಿಮಗಿಲ್ಲಿ ಎರಡು ಎಂಟ್ರಿ ಸಿಗುತ್ತೆ. ಈ ಕಡೆ ಒಂದು ಎಂಟ್ರಿ, ಇದು ಬರೋದು, ಅದು ಹೊರಗಡೆ ಹೋಗೋದು, ಆ ಥರ ಎರಡು ಮಾಡ್ಕೊಂಡಿದ್ದಾರೆ. ಸೊ ಗುಹೆ ಒಳಗೆ ಬಂದ ತಕ್ಷಣವೇ ಈ ಥರ ಕಾಣುತ್ತೆ ನಿಮಗೆ. ಇದು ನಡೀತಾ ಇದೆ, ಇನ್ನು ಇಷ್ಟರಲ್ಲೇ ಆಗುತ್ತೆ ಗೈಸ್. ನೋಡಿ ಈ ಥರ ಮಾಡ್ತಾ ಇದ್ದಾರೆ. ಸೊ ಯಾರು ಇಲ್ಲ ಅಲ್ಲಿ ಮಾತಾಡ್ಸೋಣ ಅಂದರೆ. ಸೊ ಬನ್ನಿ ಗೈಸ್, ಎಕ್ಸಿಟಲ್ಲಿ ಹೋಗೋಣ. ನೋಡಿ ಗೈಸ್, ಏನ್ ಗುಹೆ ಗುಹೆ ಒಳಗೆ ಹೋಗೋ ಫೀಲಿಂಗು ನೋಡಿ.
ನಮ್ಮ ಹೆಸರು ಸಿದ್ದೇಶ್ ಅಂತ. ನಮ್ಮದು ಇದು ಬಂದ್ಬಿಟ್ಟು davangere ತಳವಾರಕೆರೆ ಹೊಂಡ ಸರ್ಕಲ್ ಇದೆಯಲ್ಲ ಇಲ್ಲಿ. ನಮ್ಮ ಗ್ರೂಪು ವಾಲ್ಮೀಕಿ ಯುವಕರ ಸಂಘ ಅಂತೇಳಿ. ಈ ಗ್ರೂಪ್ನಿಂದ ನಾವು ಗಣಪತಿ ಇಕ್ತೀವಿ ಯಾವಾಗಲೂ. ಸರಿಸುಮಾರು ಒಂದು 38 ವರ್ಷದಿಂದ ಇಕ್ತಿದ್ದೀವಿ. ಇದು 38ನೇ ವರ್ಷದ್ದು ಗಣೇಶ ಮಹೋತ್ಸವ.
38ನೇ ವರ್ಷ.
38ನೇ ವರ್ಷ.
ವರ್ಷ ವರ್ಷ ಬೇರೆ ಬೇರೆ ಥರ ಮಾಡಿ.
ಹಾಂ, ವರ್ಷ ವರ್ಷ ಪ್ರತಿ ವರ್ಷನೂ ಬೇರೆ ಬೇರೆದೇ ಇಕ್ತೀವಿ. ಹೊಸ ಹೊಸ ಥರದ್ದು ಕಾನ್ಸೆಪ್ಟಿಂದ ಇಕ್ತೀವಿ ನಾವು.
ಈ ಸತಿ ಏನು ಮಾಡ್ತಾ ಇದ್ದೀರಾ?
ಈ ಸಲ ಆಂಜನೇಯದ ಗಣಪ ಇಕ್ತಿದ್ದೀವಿ. ಬೆಳಗಾಮಿಂದ ಮಾಡಿಸಿದೀವಿ. ಅಲ್ಲಿ ಅದು ಬೆಳಗಾಮಿಗೆ ಸ್ವಲ್ಪ ದೊಡ್ಡ ಗಣಪ ಎಲ್ಲದಕ್ಕಿಂತ.
ಹಾಂ
ಹಿಮಾಲಯದ ಮಾಡೋಣ ಅಂತಿದ್ದೀವಿ. ಹಿಮಾಲಯದ್ದು ಆಮೇಲೆ ಕಾಡಿಂದ ಏನಿದೆ ಅಲ್ಲ ಬ್ರೋ, ಆ ರೀತಿ ಮಾಡ್ಸೋಣ ಅಂತೇಳಿ ಮಾಡಿಸ್ತೀವಿ.
ಹಾಂ. ಸೊ ಎಷ್ಟು ಜನ ಇದೆಲ್ಲ ಕಲೆಕ್ಷನ್ ಮಾಡಿರೋದು ಅಮೌಂಟ್ ಅಥವಾ ನೀವೇ?
ಅಂದರೆ ಕಲೆಕ್ಷನ್ ಅಂದರೆ ನಾವು ಬೇರೆ ಯಾರ ಹತ್ರನೂ ಎತ್ತಲ್ಲ ಬ್ರೋ, ನಮ್ಮವ್ರು ಏನಿದಾರಲ್ಲ ನಮ್ಮರ ಹತ್ರ ಮಾತ್ರ ನಾವೇ ಹಾಕಿ ನಾವೇ ಮಾಡ್ತೀವಿ.
ಹಾಂ ಹಾಂ. ಮತ್ತು ಏನೋ ಬಿಡೋದು ಯಾವಾಗ ಗಣಪತಿ ನೀವು?
ಈ ವರ್ಷ 27 ದಿನಕ್ಕೆ ಬಿಡೋಣ ಅಂತ.
27 ದಿನ. ಏನು DJ ಗೀಜೆ ಇರುತ್ತೆ?
ಭಾನುವಾರ ಸಂಡೇ, ನಾವು ಯಾವಾಗಲೂ ಸಂಡೇನೇ ಬಿಡೋದು. ಸಂಡೇ.
ಸಣ್ಣನೇ ಬಿಡೋದು. DJ ಇರುತ್ತಾ ಅಥವಾ ಏನು?
ಹಾಂ, DJ ತರಿಸ್ತೀವಿ, ಬೆಳಗಾಮಿಂದನೇ ತರಿಸ್ತೀವಿ.
ಸರಿ, ಬೆಳಗಾವಿ ಎಲ್ಲ ಬೆಳಗಾವಿ.
ಹಾಂ, ಬೆಳಗಾಮಿಂದ.
ಯಾವ ಥರ ಇದೆ Ganesh ನಿಮ್ಮದು?
Ganesh ಈ ಸಲ ಆಂಜನೇಯದ್ದು ರೂಪ ಇದೆ.
ಹಾಂ,
ಆಂಜನೇಯದ ಇನ್ನೂ ಡಿಫ್ರೆಂಟ್ ಆಗೈತಿ, ಅದನ್ನ ಇಲ್ಲಿ ನೋಡಿದ್ರೆ ಗೊತ್ತಾಗ್ತೈತಿ.
ಹೌದಾ?
ಹಾಂ, ಫೋಟೋ ಐತಿ.
ಫೋಟೋ ಏನಾದರೂ ಇದೆ? ಫೋಟೋ.
ಅದೇ ಈಗ ಬೇಡ ಅಂತ ಹೇಳಿ ಇಲ್ಲಿ ಬಂದ್ಮೇಲೆ ನೋಡ್ಲಿ ಅಂತ.
ಸಸ್ಪೆನ್ಸ್ ಇರಲಿ ಅಂತ ಸ್ವಲ್ಪ ಬಿಟ್ಟಿರೋದು.
ಸೊ ಗೈಸ್, ನೋಡ್ತಾ ಇದ್ದೀರಲ್ಲ, ಈ ಸತಿ ಈ ಥರ ಹೊಂಡ ಸರ್ಕಲಲ್ಲಿ ಏನು ಅರಳಿ ಮರ ಏನಿದೆ ಪಕ್ಕದಲ್ಲೇ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷನೂ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತಾರೆ. ಸೊ ಈ ವರ್ಷ ಆಂಜನೇಯ ಸ್ವಾಮಿ ಥೀಮ್ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಸೊ ನನ್ನ ಹಿಂದೆ ನೋಡ್ತಾ ಇದ್ದಾರಲ್ಲ, ಗುಹೆ ಥರ ಮಾಡ್ತಾ ಇದ್ದಾರೆ. ನನ್ನ ಹಿಂದೆ ಅದೇನೋ ಹಿಮಾಲಯ ಥರ ಬರೋ ಥರ ಮಾಡ್ತಾ ಇದ್ದಾರಂತೆ. ಸೊ ನೋಡೋಣ, ಕೀಪ್ ವೇಟಿಂಗ್. ಆವಾಗ ಕಂಪ್ಲೀಟ್ ಆದಾಗ ಒಂದ್ಸತಿ ಬಂದು ಮಾಡ್ತೀನಿ. ಸೊ ಯಾರೆಲ್ಲ ಹೊಂಡ ಸರ್ಕಲ್ ನಿಯರ್ ಇದ್ದೀರೋ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಸೊ ಬನ್ನಿ ನೋಡೋಣ. ಇಲ್ಲೇ ಹೊಂಡ ಸರ್ಕಲಲ್ಲಿ ನನಗೆ ಭಾಳ ಜನ DM ಮಾಡಿದರು. ಸೊ ಯಾವುದೋ ಸಣ್ಣ ಗಣಪತಿ ಇದ್ದರೆ ತೋರಿಸಿ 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 ಅಂತ. ಸೊ ಇಲ್ಲಿ ಹೊಂಡ ಸರ್ಕಲಲ್ಲಿ ಅಜಯ್ ದೇವಸ್ಥಾನದಲ್ಲಿ ಕೂಡ ಗಣಪತಿ ಮಾಡ್ತಾ ಇದ್ದಾರೆ, ಸಣ್ಣ ಪುಟ್ಟ ಗಣಪತಿಗಳು. ಸೊ ಮನೇಲಿ ಇಡೋದಕ್ಕೆ ಇಲ್ಲಿ ಬೆಸ್ಟ್ ಈ ಥರದ ಗಣಪತಿಗಳು. ಎಲ್ಲ ಮಣ್ಣಿನ ಗಣಪತಿಗಳೇ. ಬಂದು ನೀವು ಒಂದ್ಸತಿ ಟ್ರೈ ಮಾಡ್ಬೋದು. ಯಾಕಂದರೆ ಭಾಳ ಜನ ಹೇಳ್ತಾ ಇದ್ರು ಸಣ್ಣದ ಗಣಪತಿ ಮಾಡಿ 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 ಅಂತ. ಸೊ ಇಲ್ಲೂ ಕೂಡ ಇದೆ, ಆಮೇಲೆ ಇನ್ನೂ ಹಲವಾರು ಕಡೆ ಇದೆ, ಬಟ್ ನನಗೆ ಕಣ್ಣಿಗೆ ಕಂಡಿದ್ದು. ಸೊ ನೋಡಿ, ಬೇಕಾದವರಿಗೆ ಬಂದು ತಗೋಬೋದು, ಹೆಲ್ಪ್ ಆಗುತ್ತೆ.
ಅಕ್ಕ, ನೀವೇ ತಯಾರಿಸಿದ್ದ ಇವೆಲ್ಲ? ನೀವೇ ತಯಾರಿಸಿದ್ದ? ನೀವು ಮಾಡ್ತೀರಾ ಮನೇಲಿ? ತಂದೆ ತರಿಸಿರೋದ? ಗೈಸ್, ಇವಾಗ davangere ಬಂದು ದಾವಣಗೆರೆಯಲ್ಲಿ ಒಂದಿದೆ, ಅದು ರೀಲ್ಸ್ ಅಡ್ಡ ಆಗೋಗ್ಬಿಟ್ಟಿದೆ. ನಿಮಗೆ ತೋರಿಸ್ತೀನಿ ಬನ್ನಿ. ನೀವು ಆಲ್ಮೋಸ್ಟ್ ಭಾಳ ಜನ ನೋಡಿರ್ತಾರೆ ಈ ಪ್ಲೇಸ್ನ. ಬನ್ನಿ ಬನ್ನಿ, ಅದೊಂದು ಈ ವಿಡಿಯೋದಲ್ಲಿ ನಾನು ತೋರಿಸ್ಬಿಡ್ತೀನಿ, ಯಾಕಂದ್ರೆ ಅಲ್ಲೇ ಬಂದಿದೆ, ತೋರಿಸ್ತೀನಿ ಬನ್ನಿ ಬನ್ನಿ. ಗೈಸ್, ನೀವೇನು ನೋಡ್ತಾ ಇದ್ದೀರಲ್ಲ, ದಾವಣಗೆರೆಯಲ್ಲಿ ಕೆಲವೊಂದು ರೀಲ್ಸ್ ಮಾಡ್ತಾರಲ್ಲ, ಅವ್ರದ್ದು ಅಡ್ಡನೇ ಇದು. ಈ ಪ್ಲೇಸ್ಗೆ ಇಲ್ಲೇ ಬಂದು ಅವ್ರು ರೀಲ್ಸ್ ಮಾಡೋದು. ಮೇ ಬಿ ನೀವು ನೋಡಿರ್ತೀರ ಅಂದ್ಕೊಂಡಿರ್ತೀನಿ. ಸೊ ನಾನು ಇಲ್ಲೇ ಬಂದಿದ್ದೆ, ಹಾಗೆ ಒಂದು ವಿಡಿಯೋ ಮಾಡೋಣ ಅಂತ ಬಂದೆ. ನೋಡಿ, ಈ ಥರ ಇದೆ ಇದು. davangere ಪುಷ್ಕರಣಿ ಅಂತಲೇ ಫೇಮಸ್ಸು, ಹೊಂಡಾ ಸರ್ಕಲಲ್ಲಿ ಬರುತ್ತೆ. ಆಲ್ರೆಡಿ ನಾನು ಒಂದು ವಿಡಿಯೋ ಮಾಡಿ ಹಾಕಿದ್ದೆ ಗೈಸ್ ಇದ್ರದ್ದು, ನನ್ನ ಯೂಟ್ಯೂಬ್ ಚಾನಲಲ್ಲಿದೆ, ಹೋಗಿ ನೋಡಿ. ನೋಡಿ, ಈ ಥರ ಇದೆ. ಸೊ ನೀನು ಆಲ್ಮೋಸ್ಟ್ ನೋಡಿರ್ತಾರಲ್ಲ ಗೈಸ್, ರೀಲ್ಸ್ ಮಾಡ್ತಾರಲ್ಲ, ಇದೇ ಜಾಗ. ಈ ಕಂಬಗಳೇ ಹಿಂದೆ ಆ ದೇವಸ್ಥಾನ ಕಾಣುತ್ತಲ್ಲ, ಇದೆ ನೋಡಿ ಗೈಸ್. ನೋಡಿದ್ರಲ್ಲ, ಇದೇ davangere ಪುಷ್ಕರಣಿ. ನಾನು ಆಲ್ರೆಡಿ ನನ್ನ ಯೂಟ್ಯೂಬ್ ಚಾನಲ್ಲೇ ಒಂದು ಸತಿ ಮಾಡೇ ಹಾಕಿದ್ದೆ. ಸೊ ಹಾಗೆ ಇಲ್ಲಿ ಬಂದಿದ್ದೆ. ಸೊ ಹಾಗೆ ಒಂದು ಇರಲಿ ಅಂತ ಇದು ಕೂಡ ಹಾಕಿರ್ತೀನಿ ನೋಡಿ. ಸೊ ಯಾರ್ಯಾರೆಲ್ಲ ಇಲ್ಲಿ ಬಂದಿದ್ದೀರಾ ಈ ಪುಷ್ಕರಣಿ ಹತ್ರ ಕಮೆಂಟ್ ಮಾಡಿ ಹೇಳಿ ಆಯಿತಾ. ನೋಡಿ, ಈ ಥರ ಇದೆ. ಸೊ ಯಾರೆಲ್ಲ ಇಷ್ಟೋ ತನಕ ನೋಡಿದ್ದೀರಲ್ಲ, ಪಟ್ ನಿಮಗೆ ಡೆಫಿನೆಟ್ಲಿ ಇಷ್ಟ ಆಗಿರುತ್ತೆ. ಪಟ್ ಅಂತ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಮಾಡ್ತೀರಲ್ವಾ ಗೈಸ್? ನೋಡಿದ್ರಲ್ಲ, ಈ ಬ್ಲಾಗಲ್ಲಿ ಈ ಥರ ಇರುತ್ತೆ. ಸೊ ಇವತ್ತು ನಾ ಕವರ್ ಮಾಡಿರೋದು ಹೊಂಡ ಸರ್ಕಲಲ್ಲಿರೋ ಗಣಪತಿನ. ಯಾಕಂದರೆ ಅವರು ಕೂಡ ತುಂಬಾ ಸಖತ್ತಾಗಿ ಮಾಡ್ತಾರೆ, ಶ್ರಮ ವಹಿಸಿ ಪ್ರತಿಯೊಂದು ವರ್ಷ ವರ್ಷನೂ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತಾರೆ. ಸೊ ಈ ಸತಿ ಗುಹೆ ಥರ ಮಾಡಿದರು, ನೀವು ನೋಡಿದ್ರಲ್ಲ ಆ ಥರ ಇದೆ. ಸೊ ಇದೇ ಥರ ಒಳ್ಳೆ ವೀಡಿಯೋಸ್ನ ಕೊಡೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಸೊ ನಿಮ್ಮ ಸಪೋರ್ಟ್ ನನಗೆ ಹೀಗೆ ಇರಲಿ. ಹಾಗೆ ನಿಮ್ದು ಯಾವ್ಯಾವ ಏರಿಯಾದ ಗಣಪತಿ ಮಾಡ್ತಾ ಇದ್ದೀರಾ ಅದ್ರದ್ದು ಡೀಟೇಲ್ಸ್ ನಾನು ಕಮೆಂಟಲ್ಲಿ ಹಾಕಿ, ನಾನು ಬಂದು ವಿಡಿಯೋ ಮಾಡ್ತೀನಿ ಆಯಿತಾ. ಸೊ ಇನ್ನೇನಾಗ್ತಡ, ಬೇಗ ಪಟ್ ಅಂತ ಕಮೆಂಟ್ ಹಾಕ್ಬಿಡಿ, ಯಾವ ಏರಿಯಾ ಹಾಗೆ ಯಾವ ಥರ ಕಾನ್ಸೆಪ್ಟ್ ಮಾಡ್ತಾ ಇದ್ದೀರಾ ಅಂತಲೂ ಕಮೆಂಟಲ್ಲಿ ಹಾಕ್ಬಿಡಿ, ಓಕೆನಾ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Love you all, signing off, bye.